ಹಿಂದೂ ಧರ್ಮದಲ್ಲಿ ಪ್ರತಿ ತಿಂಗಳು ಮತ್ತು ಅದರ ತಿಥಿಯು ತನ್ನದೇ ಆದಂತಹ ವಿಶೇಷ ಮಹತ್ವವನ್ನು ಹೊಂದಿದೆ. ಈ ತಿಂಗಳು ಕೃಷ್ಣ ಪಕ್ಷದ ಅಮಾವಾಸ್ಯೆ ಅಂದರೆ ಕಾರ್ತಿಕ ಅಮಾವಾಸ್ಯೆಯ ತಿಥಿಯು ತನ್ನದೇ ಆದಂತಹ ವಿಶೇಷ ಮಹತ್ವವನ್ನು ಹೊಂದಿದೆ. ಅಮಾವಾಸ್ಯೆ ತಿಥಿಗೆ ಧರ್ಮ ಗ್ರಂಥಗಳಲ್ಲಿ ಹುಣ್ಣಿಮೆಯ ದಿನದಷ್ಟೇ ಪ್ರಾಮುಖ್ಯತೆ ಇದೆ. ವಿಜಯಪುರ ಜಿಲ್ಲೆಯಾದ್ಯಂತ ಕಾರ್ತಿಕ ಅಮಾವಾಸ್ಯೆಯನ್ನು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡಲಾಯಿತು. ಇಂಡಿ ತಾಲೂಕಿನ ತಡವಲ್ಗ ಗ್ರಾಮದ ಕಸ್ಕಿಯವರ ವಸತಿಯ ಶ್ರೀ ಜೈ ಹನುಮಾನ್ ದೇವಸ್ಥಾನದ ಆವರಣದಲ್ಲಿ ತಡವಲಗಾದ ಶ್ರೀ ಅಭಿನವ ರಾಚೋಟೇಶ್ವರ ಶಿವಾಚಾರ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ತಿಕ ಅಮಾವಾಸ್ಯೆಯನ್ನ ಆಚರಣೆ ಮಾಡಲಾಯಿತು. ಹಾಗೂ ತಡವಲ್ಗ ಶಿವಯೋಗೇಂದ್ರ ಶಿವಾಚಾರ್ಯರ ಹಿರೇಮಠ ಆವರಣದಲ್ಲಿ ಕಾರ್ತಿಕ ಅಮಾವಾಸ್ಯೆಯ ನಿಮಿತ್ತವಾಗಿ ನೂರಾರು ಭಕ್ತರು ದೀಪವನ್ನು ಹಚ್ಚಿ ಪೂಜೆಯನ್ನ ಸಲ್ಲಿಸಲಾಯಿತು. ಇದನ್ನು ಬಡಿ ಅಮಾವಾಸ್ಯೆ ಮತ್ತು ಚಟ್ಟಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಪೂರ್ವಜರ ಆಚರಣೆಗಳು ಮತ್ತು ದಾನ ಕಾರ್ಯಗಳಿಗೆ ಈ ದಿನವು ಮಹತ್ತರವಾದ ಮಹತ್ವವನ್ನು ಹೊಂದಿದೆ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಕಾರ್ತಿಕ ಅಮಾವಾಸ್ಯೆಯ ರಾತ್ರಿ ಲಕ್ಷ್ಮೀ ದೇವಿಯು ಭೂಮಿಯಲ್ಲಿ ಸಂಚರಿಸುತ್ತಾಳೆ. ಶಾಂತಿಯುತ ವಾತಾವರಣ, ಸ್ವಚ್ಛತೆ ಮತ್ತು ಹೊಳಪು ಇರುವ ಮನೆಗಳಲ್ಲಿ ಲಕ್ಷ್ಮೀ ದೇವಿ ನೆಲೆಸುತ್ತಾಳೆ. ಕುಟುಂಬವನ್ನು ಸಂಪತ್ತು ಮತ್ತು ಸಮೃದ್ಧಿಯೊಂದಿಗೆ ಆಶೀರ್ವದಿಸುತ್ತಾಳೆ ಎಂಬ ನಂಬಿಕೆ ಇದೆ. ಈ ಸಂದರ್ಭದಲ್ಲಿ ರೇವಣಸಿದ್ದಯ್ಯ ಹಿರೇಮಠ, ಸಿದ್ದಯ್ಯ ಹಿರೇಮಠ, ಸೋಮಶೇಖರ್ ಬ್ಯಾಳಿ, ಶಿವಕಾಂತ್ ಕಸ್ಕಿ, ಕಲ್ಲಪ್ಪ ಕಸ್ಕಿ, ಮಹಾಂತ್ ಕಸ್ಕಿ, ವಿಠೋಬಾ ಕಸ್ಕಿ, ಅಂಬಣ್ಣ ಪಾಟೀಲ್, ಮಾದೇವ್ ಕಸ್ಕಿ, ಯಶವಂತ್ ಕಸ್ಕಿ, ಸುನಂದ ವಾಲಿಕಾರ್, ಮಳಸಿದ್ದಪ್ಪ ಬ್ಯಾಳಿ, ಅರವಿಂದ್ ಮೇತ್ರಿ, ಬಾಳು ಕ್ಷೇತ್ರಿ, ರವಿ ಮಸಳಿ, ರಾಜು ದಡೆ, ಧೂಳಪ್ಪ ನಾವಿ, ಶಾಂತಪ್ಪ ಕಸ್ಕಿ, ರಾಮಣ್ಣ ತಳ್ವಾರ್, ಈರಪ್ಪ ಬಡಗೇರ್, ಸದಾಶಿವ ಮಿರ್ಜಿ, ಕಮಲಾಕರ್ ಮಸಳಿ, ಮಲ್ಲಪ್ಪ ಗುಜುಟ್ಗಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
ಓಂ ಶ್ರೀ ಅಶ ಹನುಮತ್ ಕವಚ ಸ್ತೋತ್ರ ಮಹಾಮಂತ್ರಸ್ಯ ದೂತಾಯೇತ್ಯಸ್ತ್ರಂ ಹನುಮಾನ್ ದೇವತಾಂ ಪಿಂಗಾಕ್ಷೋಮಿತ ವಿಕ್ರಮಾಂ ಶ್ರೀರಾಮಚಂದ್ರ ಪ್ರೇರಣಯಾಂ ರಾಮಚಂದ್ರ ಪ್ರೀತ್ಯರ್ಥಂ.
ಆರುತಿ ಬೆಳಗ ಹೆಚ್ಚಿನ ವ್ಯಾಳ ಮೀನ ಮೆಚ್ಚಿ ತಂದಾನ ಬಚ್ಚಿ ಜಡೆಯೊಳಗಿಟ್ಟಾನ.
ಮೆಚ್ಚಿ ತಂದಾನ ಬಲೆ ಹುಚ್ಚ ಶಿವನ ಹೆಚ್ಚಿನ ಮಾಡುವನೆ.
ಬಲೆ ಹುಚ್ಚ ಶಿವನ ಹೆಚ್ಚಿನ ಪ್ರೀತಿ ಮಾಡುವನ. ನಿನ್ನ ಕುಲವ ಪಾವನ ಮಾಡಿ ಜ್ಞಾನ ತಿಳಿಯದ ನಿನ್ನ ತಂದು ನೀನ ಮಾರದು ಬಿಡಸು ನಿನ್ನ ಮಾನದಿಂದಲಿಟ್ಟನು ಬಾರೆ.
ಲವ ಪಾವನ ಮಾನ ತಿಳಿಯದ ನಿನ್ನ ತಂದು ಮಾರೆಯನು ಬಿಡಿಸು ನಿನ್ನ ಮಾನದಿಂದ ಬಿಟ್ಟನ ಬಾರಿ ಯಾರೋ
ಗಂಗೆ ಆರುತಿ ಬೆಳಗ ಎಂದೋ ಶಂಕರಗ ಗೌರಿ ಆರುತಿ ಬೆಳಗ.
ಇಂದು ಶಂಕರಗ ಗೌರಿಯ.